ಅಲ್ಪಸಂಖ್ಯಾತರ ಸಂಖ್ಯೆ ಕೇವಲ 70 ಲಕ್ಷ ಅಲ್ಲ, 1 ಕೋಟಿ ಇದೆ ಅಂತ ಜಮೀರ್ ಮತ್ತೆ ಸಿಎಂ ಇಬ್ರಾಹಿಂ ಹೇಳ್ತಾರೆ.
ಅವರು ಇದೇ ಥರ ಪುರ್ಸೊತ್ತಿಲ್ದಲೇ ಜನೋತ್ಪಾದನೆ ಮತ್ತು ಭಯೋತ್ಪಾದನೆಯಲ್ಲಿ ತೊಡಗಿದ್ರೆ ಮುಂದೊಂದು ದಿನ ಆಗುತ್ತದು, ಆಗಲ್ಲ ಅಂತ ಯಾರು ಹೇಳಿದ್ದು?
ಸಿಎಂ ಸಿದ್ದರಾಮಯ್ಯ ಸಿಎಂ ಇರುವಂತಹ ಸಂದರ್ಭದಲ್ಲಿ ಜಾತಿ ಗಣತಿ ವರದಿ ಬಿಡುಗಡೆ ಆಗುತ್ತಾ ಇಲ್ವಾ ಅಂತ ಈಗ ಪ್ರಶ್ನೆ. ಅವರು ಅವಧಿಯಲ್ಲೇ ಆಗುತ್ತಾ ಅಥವಾ ಅವರು ಮುಗಿದ ಮೇಲೆ ಆಗುತ್ತಾ?
ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯನವರು 2013 ಮತ್ತು 14ರಲ್ಲೇ ಈ SECC ಡೇಟಾವನ್ನು ಕಲೆಕ್ಟ್ ಮಾಡಿದ್ದಾರೆ. ಅದಾದ 12 ವರ್ಷದ ನಂತರ ಇವತ್ತು ಮತ್ತೆ ಹೇಳ್ತಾ ಇದ್ದಾರೆ. ಒಂದು ಕಡೆ ನೀವು ನೋಡಿ, ಕಳೆದ 6 ತಿಂಗಳಿಂದ ಗೃಹಲಕ್ಷ್ಮಿದು ಹಣ ಬಂದಿಲ್ಲ, 6 ತಿಂಗಳಿಂದ ಅನ್ನಭಾಗ್ಯ ಯೋಜನೆಯ ದುಡ್ಡನ್ನು ಕೊಟ್ಟಿಲ್ಲ. ಯುವ ನಿಧಿ ಅಂತ ಹೇಳಿದ್ರು, ಯುವ ನಿಧಿ ಇವತ್ತವರೆಗೂ ಪ್ರಾರಂಭನೇ ಆಗಲಿಲ್ಲ. ಅಂಗನವಾಡಿ ಕಾರ್ಯಕರ್ತೆಯರು ಇರ್ಬೋದು, ಅಂಗನವಾಡಿ ಆಯಾಗಳಿರ್ಬೋದು, ಆಶಾ ಕಾರ್ಯಕರ್ತೆಯರು ಇರ್ಬೋದು, 10,000 ರೂಪಾಯಿ ಕೊಡ್ತೀವಿ ಅಂತಂದರು, ಅದನ್ನು ಪ್ರಾರಂಭವನ್ನು ಮಾಡಲೇ ಇಲ್ಲ, ಅವ್ರಿಗೆ ಕೊಡ್ಲಿಕ್ಕೆ ಹೋಗಿಲ್ಲ. ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ ಅಂತ ಹೇಳಿದ್ರು, ಅದನ್ನು ಕೂಡ ಕೊಡಲಿಲ್ಲ. ಗೋಬರ್ ನಿಮ್ಮ ಮನೆಯಲ್ಲಿ ಸಗಣಿ ಇದೆಯಲ್ಲ, ಅದನ್ನು ಬರೀ ಬೈ ಬೈ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನು ಮಾಡಲಿಲ್ಲ. 48 ಅಗತ್ಯ ವಸ್ತುಗಳ ಏನು ಬೆಲೆ ಏನಿದೆಯಲ್ಲ ಅದನ್ನು ತೀವ್ರವಾಗಿ ಹೆಚ್ಚಳವನ್ನು ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು ರೋಡಿಗೆ ಇಡೀ ಟಾರನ್ನು ಕೂಡ ಹಾಕಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಅಭಿವೃದ್ಧಿ ಕಾರ್ಯಗಳು ನಿಂತು ಹೋಗಿದ್ದಾವೆ. ಬರೀ ಟ್ರಾನ್ಸ್ಫರ್ಗಳಲ್ಲಿ MLAಗಳು, ಮಂತ್ರಿಗಳು ದುಡ್ಡು ಮಾಡ್ಕೊಂಡು ಕೂತಿದ್ದಾರೆ. ಇವತ್ತು ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ರು. ಬ್ರ್ಯಾಂಡ್ ಬೆಂಗಳೂರಲ್ಲ, ಇವತ್ತು ಬೆಂಗಳೂರಿನೆಲ್ಲ ಹೋಗಿ ನೋಡಿದ್ರೆ ಗುಂಡಿ ಬೆಂಗಳೂರಾಗಿದೆ. ಬೆಂಗಳೂರಿನಲ್ಲಿ ಇವತ್ತು ಟ್ರಾಫಿಕ್ ಕಂಜೆಷನ್ ಏನಾಗಿದೆ, ಟ್ರಾಫಿಕ್ಕಿಗೆ ನಾವೇನೋ ಒಂದು ಮಾರ್ಗವನ್ನು ಹುಡುಕೊಡ್ತೀವಿ ಅಂತ ಹೇಳಿದ್ರು. 2 ವರ್ಷ, ಮುಂದಿನ ತಿಂಗಳು 20ನೇ ತಾರೀಕಿಗೆ 2 ವರ್ಷ ಆಯಿತು. ಏನು ಮಾಡ್ತಿದ್ದಾರೆ? ಕನಿಷ್ಠ ಹಾಫ್ ರಿಂಗ್ ರೋಡ್ ಆಗಿದೆ ನೈಸ್ದು, ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಹೋಗಿಲ್ಲ. Outer peripheral ring road 4 packages ಇದೆ, ಒಂದೇ ಒಂದು ಪ್ಯಾಕೇಜ್ ಕಂಪ್ಲೀಟ್ ಆಗಿರೋದು, ಅದರ ಲ್ಯಾಂಡ್ ಇಕ್ವೇಷನ್ ಇಲ್ಲ. DK Shivakumar ಅವ್ರು ಮಾತ್ರ ಓತಪ್ರೋತವಾಗಿ ಮಾತಾಡ್ತಾನೇ ಇರ್ತಾರೆ. ಆಯಿತು, ಇಲ್ಲಿ ಆಕ್ಯುಪೆನ್ಸಿ ಸರ್ಟಿಫಿಕೇಟು ಎಲ್ಲ ಬಿಲ್ಡರ್ಸ್ನ ಹತ್ರ ಹೋಗಿ ಕೇಳಿ. ಈಗ ಕೆಂಪಣ್ಣ ಆ ಮನುಷ್ಯನೇ ಇವ್ರ ಭ್ರಷ್ಟಾಚಾರವನ್ನು ನೋಡ್ಬಿಟ್ಟು ಸತ್ತೇ ಹೋಗ್ಬಿಟ್ಟ ಮನುಷ್ಯ. ಇವತ್ತು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡಬೇಕಾದ್ರೆ 1 ಸ್ಕ್ವೇರ್ ಫುಟಿಗೆ ಎಷ್ಟು ಚಾರ್ಜ್ ಮಾಡ್ತಿದ್ದಾರೆ? ಇವತ್ತು ಯಾವುದೇ ಬಿಲ್ಡರ್ಸ್ ಇದಾರಲ್ಲ, ಅವ್ರು ಹೋಗಿ ಕೇಳಿ ನೀವು, 100 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಯಾರಿಗೆ ಹೋಗ್ತಿದೆ ಈ ಟ್ಯಾಕ್ಸು? ಈ ಥರ ಪರಿಸ್ಥಿತಿ ಬಂದಿದೆ. ಇದನ್ನೆಲ್ಲ ಇನ್ನೊಂದು ಕಡೆ ವಿಷಯಾಂತರವನ್ನು ಮಾಡಬೇಕು. ಇವಾಗ ಏನು ನಡೆದಿದೆ, ಸರ್ಕಾರದ ವಿರುದ್ಧವಾದಂಥ ಭಾವನೆ ಜನರಲ್ಲಿ ಇದೆಯಲ್ಲ, ಅದನ್ನು ಡೈವರ್ಟ್ ಮಾಡಬೇಕು, ಡಿಫ್ಲೆಕ್ಟ್ ಮಾಡಬೇಕು ಇಶ್ಯೂಸನ್ನು.